ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಅಶ್ವಿನಿ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಅನ್ಕೊಂಡಿದ್ದೀನಿ ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನೋಡಿ ಫ್ರೆಂಡ್ಸ್, ಮಲ್ಲಿಗೆ ಹೂವು ಸಿಕ್ತು ಗಿಡದಲ್ಲಿ, ಇದನ್ನ ಕಟ್ಟೋಣ ಅಂತ ಹೇಳ್ಬಿಟ್ಟು ಹೂವು ಎತ್ಕೊಂಡಿದ್ದೀವಿ. ಇವಾಗ ಕಟ್ಟೋದು ಯಾವ ಥರ ಕಟ್ಟೋದು ಏನು ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ, ನೋಡಿ ಸ್ನೇಹಿತರೆ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಹೂವು ಸಿಕ್ಕಿದೆ. ಇದು ಒಂದ್ ಎರಡು ಮೂರು ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಇಷ್ಟು ಮಾತ್ರ ನಾವು ತಗೋಬೇಕಂತಂದ್ರೆ ಐವತ್ತರಿಂದ ನೂರು ರೂಪಾಯಿ ಆಗುತ್ತೆ ಅಂಗಡಿನಲ್ಲಾದ್ರೆ. ನೋಡಿ, ಇವಾಗ ನಾವೇ ಸ್ವಂತವಾಗಿ ಕಟ್ಕೊಬೋದಲ್ಲ. ಅದ್ರಿಗೆ ಮನೆ ಹತ್ರ ಹೂವು ಗಿಡಗಳಿದ್ರೆ ಏನು ಖರ್ಚಿರೋದಿಲ್ಲ, ಇಲ್ಲಾಂತಂದ್ರೆ ಹೋಗಿ ಖರ್ಚು ಮಾಡ್ಬೇಕಷ್ಟೇ. ಅಮ್ಮ ಕಟ್ತದಲ್ಲೇ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಮ್ಮ ಇವಾಗ ಹೂವು ಕಟ್ತಾ ಇದ್ದಲ್ಲೇ, ಯಾವ ಥರ ಕಟ್ಟೋದು ಅಂತ ನೋಡ್ಕೊಳ್ಳಿ ಫ್ರೆಂಡ್ಸ್. ಹಬ್ಬಗಳ ಟೈಮಲ್ಲಿ ನಾವು ಹೂವು ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ, ತುಂಬ ರೇಟ್ ಆಗಿರುತ್ತೆ. ಇವಾಗ ಯುಗಾದಿ ಹಬ್ಬಕ್ಕೆ ಎಷ್ಟೊಂದು ರೇಟ್ ಆಗಿರುತ್ತೆ ಫ್ರೆಂಡ್ಸ್, ಹೂವು ಕೊಂಡ್ಕೊಳ್ಳೋಕೆ ಕೂಡ ಆಗೋದಿಲ್ಲ. ಅದಕ್ಕೆ ನಮ್ಮ ಮನೆ ಹತ್ರ ಸ್ವಲ್ಪ ಜಾಗ ಇದ್ರೆ ಏನೋ ಒಂದ್ ಎರಡು ಮೂರು ಗಿಡಗಳು ನಟ್ಕೊಂಡ್ರೇನೋ ಒಂದ್ ಎರಡು ಮೊಳ ಮೂರು ಮೊಳ ಸಿಗುತ್ತಲ್ಲ, ಅದ್ರಿಗೆ ಹೂವು ಗಿಡಗಳನ್ನ ನಟ್ಕೊಳ್ಳಿ ಫ್ರೆಂಡ್ಸ್. ಎಲ್ಲಾದ್ರೂ ಸಿಕ್ಕರೆ ತಂದು ನಟ್ಕೊಳ್ಳಿ ಫ್ರೆಂಡ್ಸ್. ಹೆಣ್ಮಕ್ಳು ಯಾಕೆ ಹೂವು ಕಟ್ಟೋದ್ ಕಲ್ತ್ಕೊಬೇಕು, ಏನು ಪ್ರಯೋಜನ ಅದರಿಂದ, ಅದೆಲ್ಲ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿ ಇರುತ್ತೆ, ಅದನ್ನೆಲ್ಲ ಒಮ್ಮೆ ನೋಡಿ ಫ್ರೆಂಡ್ಸ್. ಎಲ್ಲರೂ ಹೂವು ಕಟ್ಟೋದನ್ನ ಕಲ್ತ್ಕೊಳ್ಳಿ, ಯಾಕಂದ್ರೆ ಹೂವು ಕಟ್ಟೋದು ಕಲ್ತ್ಕೊಂಡ್ರೆ ಕೂಡ ನಮ್ಗೆ ಲಾಭ ಸಿಗುತ್ತೆ, ಏನು ನಷ್ಟ ಇಲ್ಲ, ಲಾಭನೇ ಇರುತ್ತೆ. ಅದ್ರ ಎಲ್ಲರೂ ಹೂವು ಕಟ್ಟೋದನ್ನ ಕಲ್ತ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಅಮ್ಮ ಇವಾಗ ಒಂದ್ ಮೊಳ ಹೂವು ಕಟ್ಬಿಟ್ರು ನೋಡಿ, ಘಮ ಘಮ ಅಂತ ಇದೆ ಮಲ್ಲಿಗೆ ಹೂವು. ಎಷ್ಟುದ್ದ ಆಗಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಹೂವು ಕಟ್ಟೋದ್ರಿಂದ ಎಷ್ಟೋ ಜನ ಅವರು ತಮ್ಮ ಜೀವನನೇ ಸಾಗಿಸ್ತಾ ಇದ್ದಾರೆ ಹೂವು ಕಟ್ಟಿ. ಅಂದ್ರೆ ಟೌನ್ಗಳಲ್ಲೆಲ್ಲ ಜಾಸ್ತಿ ಕಟ್ಟೋದು ಹೂಗಳು, ಈ ಕಡೆ ಎಲ್ಲ ಅಲ್ಲಿ ಕಡೆ ಎಲ್ಲ ಏನಿಲ್ಲ, ಅಲ್ಲಿ ಕಡೆ ಕೆಲ್ಸಕ್ಕೆ ಹೋಗೋದು ಜಾಸ್ತಿ. ಟೌನ್ಗಳ ಕಡೆ ಎಲ್ಲ ತ ಹೂವು ಕಟ್ಕೊಂಡು ತಮ್ಮ ಜೀವನನೇ ಸಾಗಿಸ್ತಾ ಇದ್ದಾರೆ. ಫ್ರೆಂಡ್ಸ್, ಚಿಕ್ಕ ಚಿಕ್ಕ ಮಗುಗಳೆಲ್ಲ ಅಮ್ಮ ಎತ್ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ, ಏನಕ್ಕೆ ಇವೆಲ್ಲ ಕಟ್ಟಿದ್ರೆ ಎಲ್ಲ ಉದುರೋಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ಸೂಜಿ ತಗೊಂಡು ಹೊಲ್ಕೊಂತ ಇದ್ದೀನಿ. ಚಿಕ್ಕದಾಗಿ ದಿಂಡೆ ಎಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅದ್ರಿಗೆ ಹೊಲ್ಕೊಂತ ಇದ್ದೀನಿ ಫ್ರೆಂಡ್ಸ್. ಸುಮ್ಮನೆ ಯಾಕೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಹೊಲಿತಾ ಇದ್ದೀನಿ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಬಟ್ ಇದು ಅರಳೋದಿಲ್ಲ, ಈ ಥರನೇ ಮೊಗ್ಗುಗಳ ಥರನೇ ಇರುತ್ತೆ. ಒಂದಿನ ಇಟ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್ ಅಂತ ಕ ಹೊಲ್ಕೊಂತ ಇದ್ದೀನಿ. ನೋಡಿ ಅಮ್ಮ ಅಲ್ಲಿ ಕಟ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಅಮ್ಮ ಆದ್ರೆ ಇವಾಗ ಹೂವು ಕಟ್ಬಿಟ್ರು.
ಒಂದು, ಎರಡು, ಮೂರುವರೆ ಮೂರು ಮೊಳ ಆಗಿಲ್ಲ ಫ್ರೆಂಡ್ಸ್, ಎರಡೂವರೆ ಮೊಳ ಅಷ್ಟೇ ಆಗಿರೋದು. ಘಮ ಘಮ ಅಂತ ಇದೆ ಹೂವಾಗ್ಲು, ಎಷ್ಟೊಂದು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವೆಲ್ಲರೂ ಯುಗಾದಿ ಹಬ್ಬಕ್ಕೆ ಹೂಗಳೆಲ್ಲ ಕೊಂಡ್ಕೊಂಡಿರ್ತೀರಲ್ಲ, ಇಷ್ಟೊಂದು ಹೂವಕ್ಕೆ ಎಷ್ಟಾಗಿರ್ಬೋದು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ.